ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತಿಯಿಂದ ಅಪ್ರೆಂಟಿಸ್ ತರಬೇತಿ ಪೋಸ್ಟ್ಗಳನ್ನು ನೋಡ್ತಿದ್ದೀವಿ. ಸ್ನೇಹಿತರೆ, ನಮ್ಮ ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ನಾವು ನೋಡ್ತಿದ್ದೀವಿ ಅಪ್ರೆಂಟಿಸ್ ಪೋಸ್ಟ್ಗಳನ್ನು. ಇದು 2023, 2024ನೆಯ ಸಾಲಿನ ಒಂದು ವರ್ಷದ ಅವಧಿಯ ಅಪ್ರೆಂಟಿಸ್ ತರಬೇತಿ ಪಡೆಯುವ ಆನ್ಲೈನ್ ಮೂಲಕ ರಾಜ್ಯಕ್ಕೆ ಸೇರಿದ ಅರ್ಹ ಅಭ್ಯರ್ಥಿಗಳಿಂದ ಅಪ್ರೆಂಟಿಸ್ ಪೋಸ್ಟು. ಇದು ಒಂದು ಇಲ್ಲಿ ನೋಡಿದೆ ವರ್ಗ 1, ಇದು ಪದವೀಧರ ಅಪ್ರೆಂಟಿಸ್. ಇಲ್ಲಿ ಪ್ರವರ್ಗಗಳು ಬಂದು ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ 143 ಸಂಖ್ಯೆಗಳಿವೆ. ಎಲೆಕ್ಟ್ರಾನಿಕ್ಸ್ ಮತ್ತು communication engineering 116, computer science and engineering 36 apprentice, information science and ಮತ್ತು ಇಂಜಿನಿಯರಿಂಗ್ ಬಂದು 20 ಅಪ್ರೆಂಟಿಸ್, ಸಿವಿಲ್ ಇಂಜಿನಿಯರಿಂಗ್ ಬಂದು 5, ಇನ್ಸ್ಟ್ರುಮೆಂಟೇಷನ್ ಟೆಕ್ನಾಲಜಿ ಇಂಜಿನಿಯರಿಂಗ್ 5, ಟೋಟಲಾಗಿ 325 ಪೋಸ್ಟ್ ಇವೆ. ಇದು ಮಾಸಿಕ ಅಮೌಂಟ್ ಬಂದು ₹9,008 ಕೊಡ್ತಾರೆ. ಒಂದು ವರ್ಷದವರೆಗೆ ಇರುತ್ತದೆ ಅಪ್ರೆಂಟಿಸ್. ಇನ್ನು ನಾವು ಟೆಕ್ನಿಷಿಯನ್ ಡಿಪ್ಲೊಮಾ ಅಪ್ರೆಂಟಿಸ್ ನೋಡಿದರೆ electrical and electronics engineering, electronics ಮತ್ತು communication engineering and computer science and engineering. ಇಲ್ಲಿ ಬಂದು ಟೋಟಲ್ 75 ಪೋಸ್ಟ್ ಇವೆ. ಇಲ್ಲಿ ಮಾಸಿಕ ವೇತನ ಬಂದು 8,000 ಮತ್ತು ಈ ತರಬೇತಿ ಅವಧಿ ಬಂದು ಒಂದು ವರ್ಷ ಇರುತ್ತದೆ. ಸ್ನೇಹಿತರೆ, ನಾವು ಇಲ್ಲಿ ನೋಡಿದರೆ ಅವಕಾಶವಾದ ಅರ್ಹತೆಗಳು ನೋಡಿದರೆ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದ ಸಂಸ್ಥೆಯಿಂದ BE R BTech ಪದವಿಯನ್ನು ಕಂಪ್ಲೀಟ್ ಮಾಡಿರಬೇಕು ಮತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಮಾನ್ಯತೆ ಪಡೆದ ಪಾಲಿಟೆಕ್ನಿಕ್ ಕಾಲೇಜು ಸಂಸ್ಥೆಯಿಂದ 3 ವರ್ಷದ ಕೋರ್ಸನ್ನು ಕಂಪ್ಲೀಟ್ ಮಾಡಿರಬೇಕು. ಇಲ್ಲಿ ನಾವು ನೋಡಿದರೆ ಅಭ್ಯರ್ಥಿಯು BE BTech ಪದವಿ ಆರ್ ಡಿಪ್ಲೊಮಾ ಅಥವಾ ಪ್ರೊವಿಷನಲ್ ಸರ್ಟಿಫಿಕೇಟ್ ಪ್ರಮಾಣ ಪತ್ರವನ್ನು ಹೊಂದಿರಬೇಕು. ಅಭ್ಯರ್ಥಿಯು passed out diploma or BE BTech 2020ರಿಂದ 2023 ಅವಧಿಯಲ್ಲಿ ಪಡೆದಿರಬೇಕು. ಇಲ್ಲಿ ಕನಿಷ್ಠ ದೈಹಿಕ ಗುಣಮಟ್ಟಗಳು ಸಹ ನೀಡಲಾಗಿದೆ. ಸ್ನೇಹಿತರೆ, ನಾವು ಚೆನ್ನಾಗಿ ಪೂರ್ತಿಯಾಗಿ ನೋಟಿಫಿಕೇಶನ್ ನೋಡ್ಕೊಳ್ಬೋದು. ಅದೇ ವಿಧವಾಗಿ ತರಬೇತಿ ಅವಧಿ ಒಂದು ವರ್ಷ ಇರುತ್ತದೆ. ಆಯ್ಕೆ ವಿಧಾನ ಬಂದು ಆನ್ಲೈನ್ ಅರ್ಜಿಗಳ ದತ್ತಾಂಶದಿಂದ ಅಭ್ಯರ್ಥಿಗಳ ಕಿರುಪಟ್ಟಿಯನ್ನು ತಯಾರಿಸುವ ಕೆಲಸವನ್ನು ವಹಿಸಲಾಗಿದೆ. ಅರ್ಹತಾ ಪರೀಕ್ಷೆಗಳಲ್ಲಿ ಮಾತ್ರ ಪಡೆದ ಅಂಕಗಳ ಆಧಾರದ ಮೇಲೆ ಕಿರುಪಟ್ಟಿಯನ್ನು ತಯಾರಿಸಲಾಗುತ್ತದೆ ಮತ್ತು ಕಿರುಪಟ್ಟಿಯ ಆಧಾರದ ಅಭ್ಯರ್ಥಿಗಳ ವಿವರಗಳನ್ನು ಅವರ ನೋಂದಾಯಿತ ಇಮೇಲ್ಗೆ ಕಳಿಸಲಾಗುತ್ತದೆ. ಇಲ್ಲಿ ಅರ್ಜಿಗಳ ನೋಂದಣಿ ಮಾಡುವ ಮತ್ತು ಸಲ್ಲಿಸುವ ವಿಧಾನ ನೀಡಲಾಗಿದೆ. ಸ್ನೇಹಿತರ, ಪಾರ್ಟ್ ಎ ನಾವು ಸ್ಟೆಪ್ 1 ಈ ಲಿಂಕನ್ನು ಕ್ಲಿಕ್ ಮಾಡಿಕೊಂಡು ಅಪ್ಲೈ ಮಾಡಬೇಕಾಗುತ್ತದೆ ಸ್ನೇಹಿತರೆ. ನಂತರ ಇಲ್ಲಿ ಪ್ರಮುಖ ದಿನಾಂಕಗಳು ಏನೆಂದರೆ, ಆನ್ಲೈನ್ ಅಪ್ಲಿಕೇಶನ್ ಪ್ರಾರಂಭ ದಿನಾಂಕ ಬಂದು 11 ಡಿಸೆಂಬರ್ 2023 ಮತ್ತು ಬೆಂಗಳೂರು ಲಾಸ್ಟ್ ಬಂದು ದಿನಾಂಕ ಬಂದು 31 ಡಿಸೆಂಬರ್ 2023ರವರೆಗೂ ಇರುತ್ತದೆ ಅಪ್ಲಿಕೇಶನ್ ಅಪ್ಲೈ ಮಾಡೋದು. ಇದಕ್ಕೆ ಫೀಸ್ ಏನು ಇರುವುದಿಲ್ಲ, ನಾವು ಅಪ್ಲೈ ಮಾಡ್ಬೋದು ಸ್ನೇಹಿತರೆ. ಅದೇ ವಿಧವಾಗಿ ಸಾಮಾನ್ಯ ಸೂಚನೆಗಳನ್ನು ನೀಡಲಾಗಿದೆ ಇಲ್ಲಿ. ಅಭ್ಯರ್ಥಿಗಳು ಕನ್ನಡ ಭಾಷೆಯಲ್ಲಿ ಓದುವ ಮತ್ತು ಬರೆಯುವ ಹೊಂದಿರಬೇಕು. ಮತ್ತು ಪ್ರಯಾಣ ವೆಚ್ಚಗಳ ಅಥವಾ ಭೋಜನ ವಸತಿ ವ್ಯವಸ್ಥೆ ನೀಡುವುದಿಲ್ಲ, ಯಾವುದೇ ಖರ್ಚಿಗೆ ಅಮೌಂಟನ್ನು ನೀಡುವುದಿಲ್ಲ. ಇದಿಷ್ಟು ಸ್ನೇಹಿತರೆ, ಅಪ್ರೆಂಟಿಸ್ ಪೋಸ್ಟ್ಗಳು 400 ಇವೆ ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ವತಿಯಿಂದ. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ.